ಎಳ್ನೀರ್ದ ಮಾಡಬೇಕು.
ಹಾಂ
ಇವಾಗ ನೂರ ಎಂಬತ್ತಾಯ್ತಲ್ವಾ, ಈ ತರ ನಾಲ್ಕು ಸರ್ಕಲ್ ಇರುತ್ತೆ, ನಾಲ್ಕು ಸೈಕಲ್ ಬರುತ್ತೆ ನಮ್ಗೆ ಒಂದು ವರ್ಷದಲ್ಲಿ.
ಹಾಂ ಸರಿ. ಒಂದು ವರ್ಷದಲ್ಲಿ. ಹಾಂ
ಮೂರು ತಿಂಗಳು ಅಂತ ಇಟ್ಕೊಳ್ಳಿ, ಮೂರು ತಿಂಗಳಿಗೆ ಅಂದ್ರೆ
ಹಾಂ
ನಾಲ್ಕು
ಈ
ನಾಲ್ಕು ಸೈಕಲ್ ಬಂತು.
ನಾಲ್ಕು.
ಫೋರ್ ಇಂಟು ತ್ರೀ ಬಂದು ಹನ್ನೆರಡು ತಿಂಗಳಾಯ್ತಲ್ವಾ, ಅದ್ರಲ್ಲಿ ಒಂದಿದು ಒಂದ್ ಸೈಕಲ್ ಎತ್ಬಿಡಿ, ಸರಿನಾ?
ನಾಲ್ಕು ಸೈಕಲ್. ಹಾಂ ಸರಿ. ಹಾಂ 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 ಸರಿ.
ಯಾಕಂದ್ರೆ ಲೇಟ್ ಆಗೋದು ಅದು ಇದು. ಮೂರೇ ಇಟ್ಕೊಳ್ಳಿ, ನೂರ ಎಂಬತ್ತು ಇಂಟು ಮೂರು
ಅದರಲ್ಲಿ ನೂರ ಎಂಬತ್ತರಲ್ಲಿ ಇನ್ನೂ ಮೂವತ್ತು ತೆಗ್ದಾಕ್ಬಿಟ್ಟು ಹದಿನೈದು ಇಟ್ಕೊಳ್ಳೋಣ ಸರ್.
ನೂರ ಐವತ್ತೇ ಇಟ್ಕೊಳ್ಳಿ, ನೂರ ಐವತ್ತು ಇಂಟು ಮೂರು ನಾನೂರ ಐವತ್ತು ಕಾಯಿ ಸಲೀಸಾಗಿ ಕರೆಕ್ಟಾಗಿ ನೈಂಟಿ ಪರ್ಸೆಂಟ್ ನಾವು ಏನಾದರೂ ಕರೆಕ್ಟಾಗಿ ಇದನ್ನ ಬಂದು ಮೇಂಟೈನ್ ಮಾಡಿದ್ರೆ ನಿಮ್ಗೆ ನಾನೂರಿಂದ ನಾನೂರ ಐವತ್ತು ಕಾಯಿ ಗ್ಯಾರಂಟಿ ಬರುತ್ತೆ.
ನೂರೈವತ್ತು, ನಾನ್ನೂರೈವತ್ತಾಯ್ತು. ಹಾಂ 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 ಹ್ಞೂ ಹಾಂ ಹಾಂ ಹೌದೌದು
ಇವಾಗ ಇವಾಗ ನೋಡ್ತಾ ಇದ್ದೀರಲ್ಲ,
ಪ್ಲಸ್ ಇನ್ನೂರು ಕಾಯಿ ಅಂದ್ರೆ ತುಂಬಾ ಓವರ್ ಅದು.
ಸರ್. ಅದು ಓವರ್ ಅದರಲ್ಲಿ. ಹಾಂ
ಇದು ಹೆಂಗಂದ್ರೆ ನಮ್ಗೆ ಇವಾಗ ಇವಾಗ ನಾನೂರು ನಾನೂರ ಐವತ್ತು ಕಾಯಿ ಬರುತ್ತೆ.
ಹಾಂ ಹಾಂ
ಯಾಕಂದ್ರೆ ಈ ಗೋ ಈ ಗರಿ ಬಂದು ತುಂಬಾ ಸಾಫ್ಟ್, ಇದು ಲೈಫ್ ಸ್ಪ್ಯಾನು ಕಡಿಮೆ, ಈ ಗರಿ ಬಂದು ತುಂಬಾ ಸಾಫ್ಟ್ ಆಗಿರುತ್ತೆ.
ಹಾಂ ಹಾಂ
ನಾವು ನಿಂತ್ಕೊಳಕ್ ಆಗಲ್ಲ ಇದ್ರ ಮೇಲೆ, ನಿಂತ್ಕೊಳಕ್ ಆಗಲ್ಲ.
ಇದ್ರ ಮೇಲೆ ನಿಂತ್ಕೊಳಕ್ ಆಗೋದಿಲ್ಲ ಸರ್. ಹಾಂ
ಆ ಸಾಫ್ಟ್ನೆಸ್ ಆಗಿ ಏನಂದ್ರೆ ಆ ಗೊಳೆ ಬರೋದು ಬಂದು ಈಸಿಯಾಗಿ ಬರುತ್ತೆ.
ಹಾಂ
ನೋಡಿ ನೀವು ನೋಡಿ, ಕೆಳಗಡೆ ಇದೆಲ್ಲಿದೆ ಈಸಿಯಾಗಿ ಬರುತ್ತೆ.
ಹಾಂ ಹೌದೌದು ಸರ್. ಒಂಬಳೆ ಈಸಿಯಾಗಿ ಬಂದ್ಬಿಡುತ್ತೆ,
ಎಕರೆ ನೋಡಿದ್ರು ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ.
ಹಿಂಗೆ ಇರುತ್ತೆ.
ನೀವು ಬಂದು ಬೇಕಂದ್ರೆ ಒಂದೊಂದು ಮರನೂ ಹೋಗಿ ನೋಡಿ.
ಹಾಂ ಸರ್, ವೆರೈಟಿ ಲೆಕ್ಕದಲ್ಲಿ ಸರ್ ಇದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದೆಯಾ ಅಥವಾ ಹೇಗೆ ಸರ್ ಇದು?
ಇಲ್ಲ ಸರ್, ಒಂದೇ ವೆರೈಟಿ
ಒಂದೇ ವೆರೈಟಿ.
ಒಂದೇ ವೆರೈಟಿ.
ರಾಮಗಂಗನೆ.
ಇದರಲ್ಲಿ
ಆದ್ರೆ ಇದರಲ್ಲಿ ಒಂದು ಫುಲ್ ಗ್ರೀನ್ ಇರುತ್ತೆ, ಒಂದು ಲೈಟ್ ಕೆಜಿ ಕಾಯ್ದಲ್ಲಿ ಮಿನಿಮಮ್ ಅರ್ಧ ಲೀಟರ್ ಇಂದ ಒಂದು ಲೀಟರ್ ಗಂಟೆ ನೀರಿರುತ್ತೆ.
ಹಾಂ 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 ಒಂದು ಲೀಟ್ರ್ ನೀರು ಸರ್, ಅದ್ಭುತ ಸರ್.
ಹೌದೌದು, ಅರ್ಧ ಅರ್ಧ ಲೀಟರ್ ಕಡಿಮೆ ನೀರಿರೋದು ಕಾಯಿ ನಮ್ ತೋಟದಲ್ಲಿ ನೀವು ನಮ್ಗೆ ತೋರ್ಸ್ಬಿಟ್ರೆ ನೀವ್ ಏನ್ ಹೇಳಿದ್ರು ಅದ್ ನಾವು ಕೇಳ್ತೀವಿ.
ಏನು ಹಾಂ ಹಾಂ ನಂಬೋದಕ್ಕೆ ಆಗೋಲ್ಲ ಸರ್, ನಮ್ಮ ವೀಕ್ಷಕರು ಕೂಡ ನಂಬಲ್ವೇನ.
ನೀವು ನೀವು ನೋಡಿ, ಓಪನ್ ಮಾಡಿ ನೋಡಿ, ನೀವು ಓಪನ್ ಮಾಡಿ ನೋಡಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಅದು ಬಂದ್ರು ಒಟ್ಟು ಬಂದು ಆರ್ನೂರ ಐವತ್ತು ರೂಪಾಯಿ ದುಡ್ಡು ಇವತ್ತು ನಾವು ಪೇ ಮಾಡಿದ್ರೆ ಒಂದ್ ವರ್ಷಕ್ಕೆ ಅವ್ರ ಗಿಡ ಕೊಡೋದು.
ಹಾಂ ಅಷ್ಟು ಡಿಮ್ಯಾಂಡ್ ಇದೆ.
ಅದೇ ನನ್ನ ತೆಂಗಿನ ಮರದಲ್ಲಿ ನನ್ಗೆ ಇವತ್ತು ಇಷ್ಟೇ ಬರುತ್ತೆ ಅಂತ ನನ್ ಬೇಕಂದ್ರೆ ಪ್ರಾಫಿಟ್ ಹೇಳ್ತೀನಿ.
ಹಾಂ ಬರೋದು ಇನ್ಕಮ್ ಬರೋದು ಮೂರು ವರ್ಷ ಆಗುತ್ತೆ.
ಹೌದು ಸರ್,
ಅಷ್ಟರೊಳಗಡೆ ಈ ಸೀಬೆನ ಕೃಷಿನಲ್ಲಿನೂ ಒಂದು ಸ್ವಲ್ಪ ಅದು ಆದಾಯ ನೋಡ್ಬೋದು ಅಂತ
ಹೌದು. ಸ್ವಲ್ಪ ಏನಲ್ಲ, ಚೆನ್ನಾಗೇ ಆದಾಯ ಮಾಡ್ಬೋದು
ಚೆನ್ನಾಗಿ ಆದಾಯ ಆಗುತ್ತೆ. ಹಾಂ ಇಸ್ರೇಲ್ ಗಿಡಗಳೆಲ್ಲ ಇಸ್ರೇಲ್ ಗಿಡ ಎಲ್ಲ ತರಿಸ್ಕೋಬೇಕಂದ್ರೆ ಸರ್ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್. ನಾವು ನಾವೊಂದು ಸಾಫ್ಟ್ವೇರ್ ಅಲ್ಲಿ ಇರೋದ್ರಿಂದ ನಮ್ಗೆ ಅಲ್ಲಿ ಫ್ರೆಂಡ್ಸ್ ಇದ್ದಾರೆ.
ಹಾಂ ಹಾಂ ಅಲ್ಲಿ ಆ ಕಂಟ್ರಿಯಲ್ಲಿ.
ಹೌದು ಹೌದು, ಆ ಕಂಟ್ರಿದಲ್ಲಿ ಇದ್ದಾರೆ, ಬೇರೆ ಕಂಟ್ರೀಸ್ ಅಲ್ಲೂ ಇದ್ದಾರೆ.
ಹಾಂ ಹಾಂ
ನಾವು ಅವ್ರ ಮೂಲದಿಂದ ಕೆಲವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಆ ತರ.
ಪ್ರಾರಂಭದಲ್ಲಿ ಸರ್ ಈಗ ಸೀಬೆ ಗಿಡ ನಾಟಿ ಮಾಡಿದ್ವಿ ಅಂತ ಹೇಳಿದ್ರೆ, ಈಗ ನಿಮ್ಮ ತೋಟದಲ್ಲಿ ಸೀಬೆ ಗಿಡ ಇಲ್ಲ, ಅದನ್ನ ಎಷ್ಟು ದಿನ ಮೇಂಟೈನ್ ಮಾಡಿದ್ರಿ ಸರ್?
ಸರಿ ಸರ್.
ಎಷ್ಟು ಇಟ್ಕೊಂಡಿದ್ರಿ?
ಸರ್ ನಾವು ಈ ತೆಂಗಿನ ಗಿಡ ಸೀಬೆ ಗಿಡ ಒಂದೇ ಟೈಮಾಗೆ ನಾವು ಪ್ಲಾ
ಈಗ ತೆಗ್ದಿದ್ದೆ ಯಾಕೆ?
ನಾಟಿ ಮಾಡಿದ್
ಪ್ಲಾಂಟೇಶನ್ ಮಾಡಿದ್ದು.
ಹಾಂ ಸರಿ.
ಆದ್ರೆ ಇದು ಏನಾಯ್ತಂದ್ರೆ ಇವಾಗ ನಾವು ಸದ್ಯ ಇವಾಗ ಒಂದು ಆರು ತಿಂಗಳಾಯ್ತು ನಾವು ತೆಗೆದು.
ಹಾಂ
ಯಾಕಂದ್ರೆ ನಮ್ಮ ಪ್ಲಾನ್ ಇದ್ದಿದ್ದೆ ಐದು ವರ್ಷದ ನಾವು ಇಟ್ಕೋಬೇಕು, ಇಂಟರ್ ಕ್ರಾಪ್ ಅಂತ ಇಟ್ಕೊಂಡಿದ್ದು.
ಇಂಟ್ರ್ ಕ್ರಾಪು. ಹಾಂ ಸರಿ.
ತೆಂಗಿನ ಬ ತೆಂಗು ಬರೋದು ಮೂರು ವರ್ಷ ಆಗುತ್ತೆ.
ಹಾಂ
ಮೂರು ವರ್ಷ ಗಂಟ ಅದು ಒಂದೇ ನಾವು ಮೇಂಟೈನ್ ಮಾಡಿದ್ರೆ ವೇಸ್ಟು ಅಂತ ಸೀಬೆ ಗಿಡ ಮಾಡಿದ್ವಿ.
ಹಾಂ ಹಾಂ
ಒಳ್ಳೆ ಪ್ರಾಫಿಟ್ ಬಂತು, ಒಳ್ಳೆ ಪ್ರಾಫಿಟ್ ಬಂತು.
ಹಾಂ ಹಾಂ
ಇವಾಗ ನೆರಳು ಜಾಸ್ತಿ ಆಗೋಯ್ತು, ಆದ್ರಿಂದ ಸ್ವಲ್ಪ ಸನ್ಲೈಟು ಅದೆಲ್ಲ ಕಡಿಮೆ ಆಗೋದ್ರಿಂದ ನಿಮ್ಗೆ ಇಳುವರಿ ಸ್ವಲ್ಪ ಕಡಿಮೆ ಆಯ್ತು.
ಹಾಂ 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 ಹಾಂ
ಅದನ್ನ ನಾವು ಅದು ತೆಗೆದ್ಬಿಟ್ವಿ. ಇವಾಗ ನಮ್ಗೆ ಇವಾಗ ತೆಂಗಿನ ಒಂದು ಮೇಂಟೈನ್ ಮಾಡಿದ್ರೇನೆ ಸಾಕು ಸಾಕು ಸರ್.
ಹಾಂ ಇದು ಮಾಡಿದ್ರೆ ಸಾಕಾಗುತ್ತೆ ಈಗ. ಹಾಂ ಅಂದರೆ ಮೂ ನಾಲ್ಕು ವರ್ಷ ನೀವು ಮೇಂಟೈನ್ ಮಾಡಿದ್ರಲ್ವ ಸರ್ ಇದರಲ್ಲಿ?
ಹೌದು ಸರ್, ಹೌದು ಹೌದು.
ಸರಿ ಸರ್, ಅದೇ ಈಗ ನಮಗೆ ತೆಂಗು ಬರೋದು ಇನ್ಕಮ್ ಬರೋದು ಮೂರು ವರ್ಷ ಆಗುತ್ತೆ.
ಹೌದು ಸರ್,
ಅಷ್ಟರೊಳಗಡೆ ಈ ಸೀಬೆನ ಕೃಷಿನಲ್ಲಿನೂ ಒಂದು ಸ್ವಲ್ಪ ಅದು ಆದಾಯ ನೋಡ್ಬೋದು ಅಂತ.
ಹೌದು. ಸ್ವಲ್ಪ ಏನಲ್ಲ, ಚೆನ್ನಾಗೇ ಆದಾಯ ಮಾಡ್ಬೋದು
ಚೆನ್ನಾಗಿ ಆದಾಯ ಆಗುತ್ತೆ. ಹಾಂ, ಇಸ್ರೇಲ್ ಗಿಡಗಳೆಲ್ಲ ಇಸ್ರೇಲ್ ಗಿಡ ಎಲ್ಲ ತರಿಸ್ಕೋಬೇಕಂದ್ರೆ ಸರ್ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್. ನಾವು ನಾವೊಂದು ಸಾಫ್ಟ್ವೇರ್ ಅಲ್ಲಿ ಇರೋದ್ರಿಂದ ನಮ್ಗೆ ಅಲ್ಲಿ ಫ್ರೆಂಡ್ಸ್ ಇದ್ದಾರೆ.
ಹಾಂ ಹಾಂ, ಅಲ್ಲಿ ಆ ಕಂಟ್ರಿಯಲ್ಲಿ.
ಹೌದು ಹೌದು, ಆ ಕಂಟ್ರಿದಲ್ಲಿ ಇದ್ದಾರೆ, ಬೇರೆ ಕಂಟ್ರೀಸಲ್ಲೂ ಇದ್ದಾರೆ.
ಹಾಂ ಹಾಂ
ನಾವು ಅವ್ರ ಮೂಲದಿಂದ ಕೆಲವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಆ ತರ ಅಲ್ಲಿ ಗಿಡ ಮಾಡ್ತಾ ಇದ್ದಾರೆ ಅಂತ ಇದು ಮಾಡಿ ಅಲ್ಲಿಂದ ತರಿಸ್ಕೊಂಡು.
ಹಾಂ ಹಾಂ. ಯಾವ ಮರದಲ್ಲಿ ನೋಡಿದ್ರು ಫೇಲ್ಯೂರ್ ಅನ್ನೋದೇ ಇಲ್ವಲ್ಲ ಸರ್?
ಇಲ್ಲ ಸರ್, ನೋಡಿ, ಹೌದು ನೋಡಿ, ನೀವಿನ್ನೂ ಇಪ್ಪತ್ತು ಎಕರೆನೂ ನೋಡ್ಕೊ ಬನ್ನಿ ಹೋಗ್ರಿ ಎಲ್ಲಾದ್ರೂ.
ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಯಾವ ಮರದಲ್ಲಿ ನೋಡಿದ್ರು ಕಾಯಿಗಳೇನೋ ಗೊತ್ತಿದೆ. ನಮ್ಮ ತೋಟದಲ್ಲಿ ಐವತ್ತು ಮರ ಇದೆ, ಅದ್ರಲ್ಲಿ ಐದು ಮರದಲ್ಲೂ ಕಾಯಿ ಬರಲ್ಲ. ನೀವೇ ಹೇಗೆ?
ಇವಾಗ ಬ ಆಮೇಲೆ ಇದನ್ನ ಇರಿ, ರೌಂಡಪ್ ರೌಂಡಪ್ ನೆಕ್ಸ್ಟ್.
ಹಾಂ ಹಾಂ ಸರ್, ನಮ್ಮ ವೀಕ್ಷಕರನ್ನು ನೋಡಿ ಇಲ್ಲಿ ಇವಾಗ ಪ್ರತ್ಯಕ್ಷವಾಗಿ.
ಇದು ಬಂದು ಇದು ಬಂದು ದೊಡ್ಡ ಕಾಯಿ ಅಲ್ಲ, ಚಿಕ್ಕ ಕಾಯಿ ಅಲ್ಲ, ಮೀಡಿಯಂ.
ಹಾಂ ಹಾಂ ಸಣ್ಣ ಮೀಡಿಯಮ್ ಮೀಡಿಯಮ್. ಹಾಂ
ನಾವ್ ಇವಾಗ ಅವ್ರು ಕೊಡ್ತಾ ಇದೀವಲ್ಲ ಆ ತರದ್ದು
ಹಾಂ. ಇದು ಸರ್ ಒಂದು ನಮ್ಗೆ ಒಂದು ಕಾಯಿ ಎಷ್ಟು ವೆಯ್ಟ್ ಬರುತ್ತೆ ಸರ್ ಅಂದಾಜು?
ಇದಾ ಸರ್.
ಹಾಂ ಹಾಂ
ನೀವೇ ನೋಡಿ, ನನ್ಗ ಗೊತ್ತಿರೋ ಹಂಗೆ ಇದು ಒಂದು ಒಂದೂವರೆ ಕೆ ಜಿಯಿಂದ ಒಂದು
ಹಾಂ
ಎರಡು ಕೆ
ಎರಡು ಕೆ ಜಿ ಬರಲಿಲ್ಲ, ಒಂದೂವರೆ ಕೆ ಜಿ ಬರುತ್ತೆ.
ಒಂದೂವರೆ ಕೆ ಜಿ ಮೇಲೇನೆ ಬರುತ್ತೆ ಸರ್.
ಹೌದು ಸರ್, ಒಂದೂವರೆ ಕೆ ಜಿ ಬರುತ್ತೆ
ನಮ್ಮ ವೀಕ್ಷಕರು ಗಮನಿಸಿ, ಆಮೇಲೆ ಕಮೆಂಟ್ಗಳೆಲ್ಲ ಹಾಕ್ಬೇಡಿ, ಆಮೇಲೆ ಬಿಲ್ಡಪ್ ಕೊಡೋದಕ್ಕೆ ಹಾಗೆ ಹೀಗೆ ಅಂತ. ಈಗ ನಮ್ಗೆ ಪ್ರತ್ಯಕ್ಷವಾಗಿ ತೋರಿಸೋದ್ರಲ್ಲಿ ನಾಲ್ಕು ಕಾಯಿ ತಂದಿದ್ದೀವಿ.
ಸರ್. ಯಾರಾದ್ರೂ ಆ ತರ ಕಮೆಂಟ್ಗಳು ಬಿಲ್ಡಪ್ ಅಂದ್ರೆ ನಾವ್
ಹಾಂ
ಡೈರೆಕ್ಟ್ ಆಗಿ ಕರ್ಕೊಂಬನ್ನಿ, ನಾವು
ನಾವು
ಹಾಂ
ತೋರಿಸ್ತೀವಿ.
ನಾವು ಲೊಕೇಶನ್ ಹಾಕಿ, ನಮ್ ತೋಟ ಲೊಕೇಶನ್ ಹಾಕಿ ಕೊಟ್ಬಿಡಿ.
ಹಾಂ ಹಾಂ ಹಾಂ
ಈ ಲೊಕೇಶನ್ ಹಾಕ್ಬಿಡಿ,
ಅವ್ರು ಯಾರಾದ್ರೂ ಬಂದು farmers ಬಂದು, ಯಾರ ರೈತರು ಎಲ್ಲಾರು ನಮ್ ರೈತರೆ, ಯಾರು ಬೇಕಾದ್ರೂ ಬರ್ಬೋದು.
ಹಾಂ ಹಾಂ ಹಾಂ
ನಾನು ನಿಮ್ಗೆ ಹೆಂಗ್ ಹೇಳಿದ್ರು ಅವ್ರಿಗೆ ಎಲ್ಲಾರು ನಾನು ಹೇಳ್ಕೊಡ್ತೀನಿ.
ಹಾಂ. ನೋಡಿ, ಕಾಯಿ ಇಲ್ಲಿದೆ, ಇಲ್ಲಿ ಅವ್ರ ಕೈಯಲ್ಲಿ ಬಾಟ್ಲಿದೆ, ನೇರವಾಗಿ ನೋಡ್ಕೊಳ್ಳಿ
ಡೈರೆಕ್ಟ್ ಆಗಿ ನೋಡ್ಬೋದಲ್ಲ.
ಓಪನ್ ಓಪನ್ ಮಾಡ್ಬಾ ಬಾರಪ್ಪ,
ಲೈವ್ ಆಗಿ ಎಷ್ಟು ಬರುತ್ತೆ ಅಂತ. ಇದರಲ್ಲಿ ಯಾವುದೇ ಗಿಮಿಕ್ ಅಥವಾ ಮ್ಯಾಜಿಕ್ ಇರೋದಿಲ್ಲ ಅಲ್ವಾ ಸರ್?
ಚಿಕ್ಕದಾಗಿ ಮಾಡಿ
ಚಿಕ್ಕದಾಗ ಓಪನ್ ಮಾಡಿ.
ಮ್ಯಾಜಿಕ್ ಏನು ಇಲ್ಲ.
ಅಲ್ಲ, ಕೆಲವರು ಹೇಳ್ತಾರೆ ಅತಿ ಬುದ್ಧಿವಂತರು, ಕೆಲವರು ಇರ್ತಾರೆ ಬುದ್ಧಿವಂತರು ಇರ್ತಾರೆ, ಅತಿ ಬುದ್ಧಿವಂತರು.
ಏ ಹೇಳೋರ್ ನೂರು ಹೇಳ್ತಾರೆ. ನಾನು ಇವ್ರನ್ನ ನೋಡ್ಬಿಟ್ಟು ಸಾರಗಳನ್ನ ಹೆಂಗ್ ಇವ್ರ ಹತ್ರ ಇಂಟರ್ವ್ಯೂ ಮಾಡೋ ಅಂತ ಭಯ ಆಗೋಯ್ತು ನನಗೆ.
ಆ, ನಮ್ಮ
ಸೈಲೆಂಟ್ ಆಗಿ ಅದಕ್ಕೆ ಸೈಡ್ ಬಂದಿದ್ದು.
ನೋಡಿ ಈಗ ಟ್ಯಾಪ್
ಎಷ್ಟು ಫ್ರೆಂಡ್ಲಿ ಆಗಿ ಎಲ್ಲ ಹೇಳ್ಕೊಡ್ತಾರೆ.
ಆಮೇಲೆ ಸರ್ ಸರ್ ಏನಾದ್ರು ಇದೆಯಾ?
ಓಪನ್ ಮಾಡ್ತಾ ಇದ್ದಾರೆ,
ಏನಾದ್ರು ಒಂದು ಇದು ಹಂಗೆ ಹಾಕಕ್ಕಾಗಲ್ಲ
ಹಂಗೆ ಹಾಕಲ್ಲ, ಚೆಂಬಕ್ಕೆ
ಅಂತ ಐತಿ ನೀರು,
ಕೊಡಿ
ಹಾಕೊಂಡು
ಐತಿ ನೀರು.
ಸರ್, ಮಾಡಿ ಮಾಡಿ ನೀವು.
ಅದು ಏರ್ ಔಟ್ ಆಗ್ಬೇಕಲ್ಲ ಸರ್, ಏರ್ ಔಟ್ ಆಗ್ಬೇಕು.
ಹೋಗಿ ಚೆಂಬೆತ್ಕರಪ್ಪ, ಹಿಂಗ ಕೊಟ್ಟಪ್ಪ.
ಹೋಗ್ಬಿಡುತ್ತೆ ಸರ್. ಕೊಟ್ಟಪ್ಪ,
ಬಿಟ್ರೆ ಇನ್ನೂ ಸ್ವೀಟ್ ಆಗೋದದ.
ಹಾಂ, ಈಗ ಚೆನ್ನಾಗಿದೆಯಾ?
ನೀವು ಕುಡೀರಿ,
ಪರವಾಗಿಲ್ಲ.
ಅಲ್ಲಿಗೂ
ಹಂಗೆ ಹಂಗೆ
ಕುಡಿ, ಕುಡ್ಕೊಳ್ಳಿ ಕುಡ್ಕೊಳ್ಳಿ.
ಇನ್ನೂ ಏನು ಪೇಪರ್ ಗಂಜಿನೇ ಇನ್ನೂ ಸ್ಟಾರ್ಟ್ ಆಗಿಲ್ವಲ್ಲ ಇದರಲ್ಲೇ.
ಅಲ್ಲ ಸರ್, ಇಲ್ಲ ಆಗಿಲ್ಲ. ಓಹೋ, ಅಷ್ಟೇ. ಒಂದು ವರ್ಷ ಎರಡು ತಿಂಗಳಾಗಿದೆ, ಎರಡು ತಿಂಗಳಾಗಿದೆ ಅಷ್ಟೇ.
ಈ ಗಿಡಕ್ಕೆ ಒಂದು ವರ್ಷ ಎರಡು ತಿಂಗಳಾಗಿದೆ. ಹಾಂ, ಇನ್ನು ನೆಕ್ಸ್ಟ್ ಇಯರ್ಗೆಲ್ಲ ಒಂಬಾಳೆಗಳು ಬಂದ್ಬಿಡ್ತಲ್ವ ಸರ್?
ಹೌದು, ಎರಡು ಎರಡು ಎರಡೂವರೆ ವರ್ಷಕ್ಕೆ ನಮ್ಗೆ ಒಂಬಳೆ ಸ್ಟಾರ್ಟ್ ಆಗೋದು
ಹಾಂ, ಇದು ಇನ್ನೂ ಎಲ್ಲೋರ್ಗಿದೆ ಸರ್? ಇದು ಓಡಾಡ್ಬೇಕಂದ್ರೆ ಸುಮಾರು ಟೈಮ್ ಆಗ್ಬಿಡಂಗಿದೆ.
ನಮ್ದು ಸರ್. ನೀವು ನಮ್ಮ ತೋಟ ಎಲ್ಲ ಓಡಾಡ್ಬೇಕಂದ್ರೆ ಒಂದು ಹಾಫ್ ಡೇ ಆದ್ರೂ ಆಗುತ್ತೆ ಎಲ್ಲ ಫುಲ್ಲು.
ಹಾಂ ಹಾಂ, ಎಲ್ಲ ಫುಲ್ ರೌಂಡ್ ಹಾಕ್ಬೇಕಂದ್ರೆ ಅದ್ಭುತ ಸರ್.
ಹೌದೌದು,
ಈಗ ನಮಗೆ ತೆಂಗು ಕೃಷಿನಲ್ಲಿ ಇದು ಒಂಥರ ಒಂದು ರೀತಿ ವಿನಾಶದ ಕಡೆನೇ ತಗೊಂಡೋಗ್ಬಿಟ್ಟಿದ್ದಾರೆ
ಕುಡೀರಿ.
ನೀವು ಕುಡೀರಿ,
ತೆಂಗನ್ನೀಗ.
ಇಲ್ಲ ಸರ್, ಇದು ಬಂದು ಇನ್ನೊಂದು ಏನಂದ್ರೆ ನಿಮ್ಗೆ ಬಂದು ಇದು ತುಂಬಾ
ನೀವು ಕುಡೀರಿ, ಹಂಗೆ ಕುಡೀರಿ.
ಹಾಂ, ತುಂಬ ಈಸಿ.
ಮೇಂಟೆನೆನ್ಸ್ ಬಂದು ತುಂಬಾ ಈಸಿ.
ಹ್ಞೂ, ಅಂದರೆ ಇನ್ನೊಂದು ಸರ್, ಈಗ ನೀವು ಇಷ್ಟು ಹೇಳಿದ್ವಲ್ಲ, ಇದು ನಾಲೆಡ್ಜನ್ನು ಬೇಕಲ್ಲ ಸರ್ ಮೇಂಟೈನ್ ಮಾಡೋದಕ್ಕೆ?
ಇಬ್ಬರಿದ್ರೆ ಹತ್ತು ಎಕರೆ ನೋಡ್ಕೊಂತಾರೆ ಸರ್. ಏನು ನಾಲೆಜ್ ಇಲ್ಲ ರೈತರಿಗೆ, ರೈತರಿಗೋಗಿ ಏನ್ ನಾಲೆಜ್ ಹೇಳ್ಕೊಡೋ ಹಂಗಿಲ್ಲ. ಚಿಲ್ಲರೆ crops ಮಾಡ್ತಾರಲ್ವಾ, ಅದ್ರಗನ್ನ ಇದು ತುಂಬಾ ತುಂಬಾ ಈಸಿ.
ಹಾ
ಅದೇ ಮಾಡ್ತಾರೆ. ಟೊಮೆಟೊ, ಕೋಸು ಐದು ಎಕರೆ ಹಾಕಿದ್ವಿ, ಎಲ್ಲ ರೋಟ್ ಹೊಡೆದಾಕ್ತಿವಿ.
ಹಾ
ಟೊಮೆಟೊ ಹತ್ತು ಎಕರೆ ಇತ್ತು, ಒಂದ್ ಒಂದು ಹತ್ತು ಸಾವಿರ ರೂಪಾಯಿ ಆಗಿಲ್ಲ, ಎಲ್ಲ ಕಿತ್ತು ಬಿಸಾಕ್ತಿವಿ.
ಸರ್.
ಅದ್ರಿಗೆ ಸ್ಟ್ಯಾಂಡರ್ಡ್ ಇಲ್ಲ. ಒಂದ್ ನೀವು ಒಂದು ಸಾಲ ಮಾಡಿದ್ರೆ ಕೂಡ
ಹ್ಮ್ ಇನ್ನು ಇನ್ನೊಂದೇನಂದ್ರೆ ಸರ್,
ಹ್ಮ್
ಆ ಸಾಲ ತೀರ್ಸ್ಬೇಕಂದ್ರೆ ಅದ್ರಲ್ಲಿ ಗ್ಯಾರಂಟಿ ಇಲ್ಲ. ಅದೇ ನನ್ನ ತೆಂಗಿನ ಮರದಲ್ಲಿ ನನ್ಗೆ ಇವತ್ತು ಇಷ್ಟೇ ಬರುತ್ತೆ ಅಂತ ನಾನು ಬೇಕಂದ್ರೆ ಪ್ರಾಫಿಟ್ ಹೇಳ್ತೀನಿ.
ಹಾ ಬಾಂಡ್.
ಇನ್ನ ಇನ್ನೊಂದ್ ಸರ್, ಇದ್ರಲ್ಲಿ ಬಂದು ಆಕ್ಚುಲಿ ನಿಮ್ ತರನೇ ಪ್ರತಿಯೊಬ್ಬ ರೈತರು ಜಮೀನಿರೋರು ಇದೇ ರೀತಿನೇ ಇವಾಗ ಒಂದು ಮಿಶ್ರ ಕೃಷಿ ಮಾಡಿದೀರಾ, ಇವಾಗ ಇದು ಸೀಬೆ ಹಣ್ಣು ಜೊತೆಗೆ ತೆಂಗಿನಕಾಯಿ ಮರಗಳನ್ನೆಲ್ಲ ಬೆಳೆದಿದ್ದೀರಾ. ಅದ್ರ ಜೊತೆಗೆ ಬಂದು ಏ- ಏನಂತ ಹೇಳಿದ್ರೆ ಆ ಹನಿ ಬೀಸು ಇದು ಇದನ್ನೆಲ್ಲ ಮೇಂಟೈನ್ ಮಾಡ್ತಿದ್ದೀರಾ.
ಹೌದು ಸರ್.
ಪ್ರತಿಯೊಬ್ರು ಈ ರೀತಿ ಕೆಲವೊಂದು ಕೆಲವೊಂದು ಬೆಳೆಗಳ ಮೇಲೆ ಹೋದ್ರೆ ಈ ತರಕಾರಿ ಬೆಲೆಗಳು ಬಿದ್ದೋಯ್ತು, ನಾನ್ ಲಾಸ್ ಆದೆ, ನಾನ್ ಸ ಒಬ್ಬ ಸೂಸೈಡ್ ಮಾಡ್ಕೊಂಡೆ, ಈ ರೀತಿ ತೊಂದರೆಗಳೇ ಬರೋದಿಲ್ವಲ್ಲ ಸರ್?
ಸರ್
ಖಂಡಿತ.
ಪ್ರತಿಯೊಬ್ರು ಯೋಚನೆ ಮಾಡಿ. ಇವಾಗ ಮೂವತ್ತು ಎಕರೆ ನೀವು Agriculture ಅಂದ್ರೆ ತರಕಾರಿ ಬೆಳೆಗಳನ್ನ ಮಾಡಿದ್ರೆ ಈ ಮೂವತ್ತು ಎಕರೆನಲ್ಲಿ ಆಗೋ ಪ್ರೊಡಕ್ಷನ್ ಎಷ್ಟು ಲಾಸ್ ಆಗ್ತದೆ ಆ, ಇದು ಈ ತರ ಎಲ್ಲರೂ ಪ್ರತಿಯೊಬ್ರು ಯೋಚನೆ ಮಾಡ್ಬೋದು ಅಂತ ನಮ್ಮ ನನ್ ಕಡೆಯಿಂದ ಒಂದು ಅನಿಸಿಕೆ ಅನಿಸ್ತಾ ಇದೆ.
ಹೌದು ಸರ್, ಹೌದು ಸರ್, ನಿಜ. ನಮ್ಮ ನಾನೊಂದು ಬೆಸ್ಟ್ ಇದು ಹೇಳ್ತೀನಿ, ನೀವು ಆದಷ್ಟು ನಿಮ್ಗೆ ಆ ಚಿಲ್ಲರೆ ರೈತರಿಗೆ ಒಂದು ಎಕ್ಸಾಂಪಲ್ ಕೊಡೋದು. ಇವಾಗ ಒಂದು ಟೊಮೆಟೊ ಹಾಕಿದ್ರೆ ಊರೆಲ್ಲ ಟೊಮೆಟೊ ಹಾಕ್ತಾರೆ, ಕೋಸು ಹಾಕಿದ್ರೆ ಊರೆಲ್ಲ ಕೋಸು, ಬೀನ್ಸ್ ಹಾಕಿದ್ರೆ ಊರೆಲ್ಲ ಬೀನ್ಸ್ ಹಾಕ್ತಾರೆ, ಅದು ಮಾರ್ಕೆಟ್ ಬಿದ್ದೋಗುತ್ತೆ.
ಹೌದು. ಹಾ
ಆದ್ರೆ ಇದ್ರ ಬಂದು ನೀವು ಎಲ್ಲಾ ಜಾಗದಲ್ಲೂ ಬೆಳೆಯಕ್ಕಾಗಲ್ಲ. ನಾರ್ತ್ ಇಂಡಿಯಾದಲ್ಲಿ ಎಲ್ಲೂ ಬೆಳೆಯಲ್ಲ. ನಿಮ್ ಮಾಲೂರು ಕೋಲಾರ ಎತ್ಕೊಂಡ್ರೆ ಪೂರ ನಿಮ್ಮ ಈ ಆ ತಾಲೂಕೆಲ್ಲ ಎತ್ತ ಎತ್ಕೊಂಡ್ರೆ ಒಂದ್ ಐದ್ ಸಾವಿರ ಗಿಡ ಇಲ್ಲ.
ಹೌದೌದು
ಇಲ್ಲ.
ನಿಮ್ ತಾಲೂಕಲ್ಲಿ ಎಲ್ಲಿ ನೋಡಿದ್ರು ಎಲ್ಲೂ ಕಾಣಿಸೇ ಇಲ್ಲ. ಒಂದ್ ಹತ್ತು ಮರ ಇರೋದೇ ದೊಡ್ಡ ಇದು. ಅದು ಇಲ್ದ್ರೆ ಇವಾಗ ನಿಮ್ಗೆ K C valley K C valley ನೀರೆಲ್ಲ
ಹೌದೌದು ಸರ್.
ಹಾ, ಅದು ವೇಸ್ಟೇಜ್,
ಬಂದಿದೆ, ನೀವು ಆರಾಮಾಗಿ ಇಡ್ಬೋದು.
ಹಾ
ಅದು ಸ್ವಲ್ಪ ನೀರುಗಳು ಸ್ವಲ್ಪ
ನೀರಿಗೆ ನಿಮ್ಗೆ ತುಂಬಾ ಇವಾಗ ಅನುಕೂಲ ಆಗಿದೆ. ನಿಮ್ಗೆ ಆರಾಮಾಗಿ ನೀವು ತೆಂಗಿನ ಗಿಡ ಇಡ್ಬೋದು.
ಅನುಕೂಲ ಆಗಿದೆ ಸರ್.
ಇಂಟರ್ ಕ್ರಾಪ್ ಮಾಡಿ ಏನ್ ಬೇಕಾದ್ರೂ ಮಾಡ್ಬೋದು. ನೀವು ಬನಾನ ಇಡ್ಬೋದು, ಅಡಿಕೆ ಇಡ್ಬೋದು, ಮೆಕಡಮಿಯಾ ಇಡ್ಬೋದು, ಕೋಕೋ ಪ್ಲಾಂಟ್ಸ್ ಇಡ್ಬೋದು, ಅದು ಇಲ್ದಿರ ಅವಕಾಡೋ ಇಡ್ಬೋದು ಒಳಗಡೆ.
ಅವಕಾಡೋ ಇಕ್ಬೋದು.
ಇವೆಲ್ಲ ಭವಿಷ್ಯದ ಕೃಷಿಗಳು ಅಂತಾನೆ ಹೇಳ್ಬೋದು ಸರ್.
ಹೌದು, ನಮ್ದು ಇನ್ನೊಂದು ಫಾರ್ಮ್ ಇದೆ, ಅವಕಾಡೋ ಇದೆ.
ಹಾ
ಅಲ್ಲೂ ಇನ್ನೊಂದ್ ದಿವಸ ಬಟರ್
ಬಟರ್ ಫ್ರೂಟ್
ಅದು
ಫ್ರೂಟು,
ಫ್ರೀ ಇದ್ದಾಗ ಮಾಡೋಣ ಸರ್.
ಅದು ಮೂವತ್ತೈದು ಎಕರೆ ಸಪ್ರೇಟ್ ಅದು.
ಅದು ಇನ್ನೊಂದ್ ದಿವಸ ಅದು
ಅದು ಬಂದ್ಬಿಡಿ ಸರ್ ಇಳುವರಿ ಈಗ.
ಅದು ಸಪ್ರೇಟ್. ಇನ್ನು ಅದು ಎರಡು ವರ್ಷ ಆಗಿದೆ.
ಹಾ ಸರಿ.
ಇನ್ನೊಂದು ವರ್ಷ ಆಗುತ್ತೆ ಅದು ಸ್ಟಾರ್ಟ್ ಆಗೋದು.
ಹ್ಮ್
ಹಾಂ
ಅದು ಬೇಕಂದ್ರೆ ತೋರಿಸ್ತೀವಿ,
ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಯಾವಾಗಾದ್ರೂ ಒಂದಿನ
ಹೌದು, ನೆಕ್ಸ್ಟ್ ವಿಡಿಯೋ
ತೋರಿಸ್ತೀವಿ, ತೋರಿಸ್ತೀವಿ,
ಬರ್ತೀವಿ ಸರ್ ಖಂಡಿತ.
ಅದು ಮಾಡಿ.
ತೋರಿಸ್ತೀವಿ.
ಹಾಂ ಸರಿ ಸರ್. ಸರಿ.
ಆ, ಅವ್ರಿಗೆ ಒಂದು thanks ನೀಟಾಗಿ.
ಹಾಂ ಹಾಂ ಸರಿ, ಈಗ ನಮಗೆ ಭವಿಷ್ಯದ ಕೃಷಿ ಅಂತೇಳಿ ನಿಮ್ಮನ್ನ ಹುಡ್ಕೊಂಬರೋದಕ್ಕೆ ನಾವು ಸುಮಾರು ರೌಂಡ್ಸ್ ಹಾಕೊಂಬಂದಿದ್ದೀವಿ. ಹೆಚ್ಚು ಕಡಿಮೆ ನಿಮ್ಮನ್ನ ನಾವು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಇದು ಹದಿನೈದು ದಿವಸದ ಶ್ರಮ ಅಂತಾನೆ ಹೇಳ್ಬೋದು ನಮಗೆ.
ಓಕೆ ಸರ್,
ಯಾಕೆಂದ್ರೆ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರಿಗೆ ಕಾಂಟ್ಯಾಕ್ಟ್ ತಗೊಂಡು ಫೈನಲ್ ಇಲ್ಲಿಗೆ ಬಂದಿದ್ದೀವಿ. ಈ ಭವಿಷ್ಯದ ಕೃಷಿ ಅಂತಾನೆ ತೆಂಗು ಅಂದ್ರೆ ಅದರಲ್ಲೂ ವಿಶೇಷವಾಗಿ ಇತ್ತೀಚೆಗೆ ಅಡಿಕೆ ಬಿಟ್ಟು ಅಡಿಕೆ ಅಂದ್ರೆ ತೆಂಗು ಬಿಟ್ಟು ಅಡಿಕೆ ಮೇಲೆ ಹೋಗ್ತಾ ಇದ್ರು. ಇವರಿಗೆ ಒಂದು ಪಾಠ ಕಲಿಸೋ ವಿಚಾರ ಅಥವಾ ಆಗಿರ್ಬೋದು ಯಾವುದೇ ಆಗಿರ್ಬೋದು, ಇದರಲ್ಲಿ ಈ ರೀತಿ ಕಾ ಫಿಕ್ಸ್ಡ್ ಆದಾಯ ಅನ್ನೋದು, ಗ್ಯಾರಂಟಿ ಆದಾಯ ಮತ್ತು ಮಾರ್ಕೆಟಿಂಗು ಎಲ್ಲನೂ ವಿಚಾರಗಳು ಕಂಪ್ಲೀಟ್ ಮೇಂಟೈನ್ ಎಲ್ಲ ಹೇಳ್ಕೊಟ್ಟಿದ್ರ. ಇದೇ ರೀತಿ ನಿಮಗೆ ಎರಡನೇದಲ್ಲಿ ಇನ್ನಷ್ಟು ಸಕ್ಸಸ್ ಸಿಗಲಿ. ಇನ್ನಿತರ ಯುವ ಕೃಷಿಕರಿಗೆ ಅಂದ್ರೆ ಹೊಸದಾಗಿ ಬರ್ತಾರಲ್ಲ ಸರ್ ಕೃಷಿಗೆ, ಅವರಿಗೆ ಇದು ನಿಮ್ಮ ವಿಡಿಯೋ ಒಂದು ಪಾಠ ಆಗಲಿ ಅಂತ ಹೇಳ್ತಾ ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆ ನಮ್ಮ ಚಾನಲ್ ಕಡೆಗೆ ಧನ್ಯವಾದಗಳು ಸರ್. ನಮಸ್ಕಾರ.
ತುಂಬಾ thanks sir, ತುಂಬಾ thanks, ನಮಸ್ಕಾರ.